ಒಬ್ಬ ವ್ಯಕ್ತಿ ತುಂಬಾ ಶ್ರದ್ಧೆಯಿಂದ, ಪ್ರಾಮಾಣಿಕತೆಯಿಂದ ಒಳ್ಳೊಳ್ಳೆಯ ಬಿಲ್ಡಿಂಗ್ಗಳ ಡಿಸೈನ್ಗಳನ್ನು ಮಾಡಿಕೊಡ್ತಾ ಇದ್ದ. ವ್ಯಕ್ತಿ ತನ್ನ ಸತತ ಪರಿಶ್ರಮದಿಂದ ಎಷ್ಟೊಂದು ಫೇಮಸ್ ಆಗಿದ್ದ ಅಂದರೆ, ಜನ ಯಾರಾದರೂ ಒಂದು ಬಿಲ್ಡಿಂಗ್ ನೋಡಿದರೆ ಈ ಬಿಲ್ಡಿಂಗ್ನ ಆ ವ್ಯಕ್ತಿಯೇ ಡಿಸೈನ್ ಮಾಡಿಕೊಟ್ಟಿದ್ದು. ಅಷ್ಟು ಚೆನ್ನಾಗಿ ಒಂದು ಬಿಲ್ಡಿಂಗ್ನ ಡಿಸೈನ್ ಮಾಡಿಕೊಡ್ತಾ ಇದ್ದ ಆ ವ್ಯಕ್ತಿ. ಆ ವ್ಯಕ್ತಿ ಅಷ್ಟೊಂದು ಕೆಲಸದಲ್ಲಿ ಪ್ರಾಮಾಣಿಕತೆಯನ್ನು ಹೊಂದಿದ್ದ. ಅವನು ಡಿಸೈನ್ ಮಾಡ್ತಾ ಕೂತ್ಕೊಂಡ ಅಂದರೆ ಆ ಡಿಸೈನ್ ಕಂಪ್ಲೀಟ್ ಆಗುವವರೆಗೂ ಅವನು ಯಾವುದೇ ಕೆಲಸವನ್ನು ಮಾಡ್ತಾ ಇರಲಿಲ್ಲ. ಹೀಗೆ ಸತತ ಪರಿಶ್ರಮದಿಂದ ಅವನು ತನ್ನ ಕಂಪ್ನಿಗೆ ಒಳ್ಳೆಯ ಹೆಸರನ್ನು ತಂದುಕೊಟ್ಟಿದ್ದ. ಅವನು ಕೆಲಸ ಮಾಡ್ತಿರೋ ಆ ಕಂಪ್ನಿ ತುಂಬಾ ಒಳ್ಳೆಯ ಹೆಸರು ಗಳಿಸಿದ್ದು ಅಲ್ಲದೆ ತುಂಬಾ ಲಾಭದಲ್ಲಿತ್ತು. ಅಷ್ಟು ಒಳ್ಳೆಯ ಕಂಪ್ನಿಯಲ್ಲಿ ಆ ವ್ಯಕ್ತಿ ಕೆಲಸ ಮಾಡಿ ಮಾಡಿ ತನ್ನ ಜೀವನವನ್ನೇ ಸವಸ್ತಾನೆ. ತನ್ನ ಜೀವನವನ್ನೇ ಆ ಕಂಪ್ನಿಗೋಸ್ಕರ ಮುಡುಪಾಗಿಡ್ತಾನೆ. ಯಾವುದೇ ಡಿಸೈನ್ ಬಂದರೂ ಒಳ್ಳೊಳ್ಳೆಯ ಡಿಸೈನ್ಗಳನ್ನು ಮಾಡಿಕೊಟ್ಟು ಆ ಕಂಪ್ನಿಗೆ ಇನ್ನಷ್ಟು ಹೆಸರನ್ನು ತಂದುಕೊಡ್ತಾ ಇದ್ದ. ಆ ಕಂಪ್ನಿಯ ಬಾಸ್ಗೆ ಆ ವ್ಯಕ್ತಿ ತುಂಬಾ ಇಷ್ಟವಾಗಿದ್ದ. ಯಾಕೆ ಗೊತ್ತಾ? ಯಾಕಂದರೆ ಅವನಿಗೆ ಕೆಲಸದ ಮೇಲಿರೋ ಪ್ರೀತಿ, ಅವನು ಹಾಕ್ತಿದ್ದ ಎಫರ್ಟ್ಸ್, ಅವನು ತೋರಿಸ್ತಿರೋ ಕೆಲಸದ ಮೇಲೆ ಹಾರ್ಡ್ ಎಫರ್ಟ್ಸ್, ಇವೆಲ್ಲವನ್ನು ಆ ಬಾಸ್ಗೆ ತುಂಬಾ ಇಂಪ್ರೆಸ್ ಮಾಡಿತ್ತು. ಮನುಷ್ಯ ಅಂದಮೇಲೆ ವಯಸ್ಸಾಗಲೇಬೇಕಲ್ವ? ಅದೇ ರೀತಿ ಆ ಮನುಷ್ಯನಿಗೂ ಕೂಡ ತುಂಬಾ ವಯಸ್ಸಾಗಿತ್ತು. ಅರುವತ್ತು ವರ್ಷ ಆದಮೇಲೆ ಆ ಮನುಷ್ಯನಿಗೆ ಅನಿಸುತ್ತೆ, ನಾನು ಇನ್ನು ಕೆಲಸ ಮಾಡಿದ ಸಾಕು, ಎಷ್ಟು ಅಂತ ದುಡಿಯೋದು, ನಾನು ಈ ಕಂಪ್ನಿಗೋಸ್ಕರ ಎಷ್ಟೆಲ್ಲ ದುಡಿದೆ, ಏನೆಲ್ಲ ಮಾಡಿದೆ, ಒಳ್ಳೊಳ್ಳೆಯ ಬಿಲ್ಡಿಂಗ್ಸ್ಗಳ ಡಿಸೈನ್ಗಳನ್ನು ಕೊಟ್ಟೆ, ನನ್ನ ಕೆಲಸ, ನನ್ನ ಪ್ರಾಮಾಣಿಕತೆ, ಈ ಕಂಪ್ನಿ ಮೇಲೆ ನಾನಿಟ್ಟಿರೋ ಪ್ರೀತಿ ಎಷ್ಟು ಅಂತ ನನ್ನ ಬಾಸ್ಗೆ ಈಗಾಗಲೇ ಗೊತ್ತಿರುತ್ತೆ. ನಾನು ನಾಳೆ ಹೋಗಿ ನನ್ನ ರಿಟೈರ್ಮೆಂಟನ್ನು ನನ್ನ ಬಾಸ್ಗೆ ಒಪ್ಪಿಸ್ತೀನಿ ಹಾಗೂ ಇನ್ನು ಮುಂದೆ ನನ್ನ ಜೀವನದ ವಿಶ್ರಾಂತಿಯಲ್ಲಿ ನಾನು ಕಳೀತೀನಿ ಅಂತ ಆ ವ್ಯಕ್ತಿ ಡಿಸೈಡ್ ಮಾಡಿ ಮಾರನೇ ದಿನ ಬಾಸ್ ಬಳಿ ಹೋಗ್ತಾನೆ. ಬಾಸ್, ನಾನು ಕೆಲಸ ಮಾಡಿದ್ದು ನನಗೆ ಸಾಕನ್ನಿಸ್ತಾ ಇದೆ, ಇನ್ನು ಮುಂದೆ ನನ್ನಿಂದ ಕೆಲಸ ಆಗಲ್ಲ, ಈಗ ನನಗೆ ವಿಶ್ರಾಂತಿಯ ಅವಶ್ಯಕತೆ ಇದೆ, ನಾನು ಇನ್ನು ಮುಂದೆ ಕೆಲಸ ಮಾಡಲ್ಲ ಅಂತ ಬಾಸ್ಗೆ ಆ ವ್ಯಕ್ತಿ ಹೇಳ್ತಾನೆ. ಅದನ್ನು ಕೇಳಿದ ಬಾಸ್ ಏನಂತಾರೆ ಗೊತ್ತಾ? ನೋಡಪ್ಪ, ನಿನ್ನ ಕೊಡುಗೆ ನಮ್ಮ ಕಂಪ್ನಿಗೆ ತುಂಬಾ ಇದೆ, ನೀನು ಒಳ್ಳೊಳ್ಳೆಯ ಡಿಸೈನ್ ಮಾಡಿಕೊಟ್ಟ ಬಿಲ್ಡಿಂಗ್ಗಳು ನಮ್ಮ ಕಂಪ್ನಿಯ ಹೆಸರನ್ನು ಮತ್ತಷ್ಟು ಎತ್ತರಕ್ಕೆ ಏರಿಸಿದೆ, ಅದೆಲ್ಲ ನಮಗೆ ಗೊತ್ತಿದೆ. ಆದರೆ ಈಗ ನೀನು ರಿಟೈರ್ ಆಗಬೇಕು ಅಂದ್ಕೊಂಡಿದ್ದೀಯ. ಒಂದು ವೇಳೆ ನನ್ನ ಒಂದು ಕೆಲಸವನ್ನು ನೀನು ಮಾಡಿಕೊಟ್ಟಿದ್ದೆ ಆದಲ್ಲಿ ನನಗೆ ನೀನು ಮಾಡಿಕೊಡುವ ಉಪಕಾರ ತುಂಬಾ ದೊಡ್ಡದಾಗಿರುತ್ತೆ. ನನ್ನ ಒಂದೇ ಒಂದು ಕೆಲಸ ನೀನು ಮಾಡಿಕೊಡ್ಬೇಕು ಅಂತಾನೆ. ಅದಕ್ಕೆ ಆ ವ್ಯಕ್ತಿ ಹೇಳ್ತಾನೆ, ಸರಿ ಆಯಿತು ಸರ್, ಅದೇನು ಕೆಲಸ ಅಂತ ಹೇಳಿ. ಅದಕ್ಕೆ ಬಾಸ್ ಹೇಳ್ತಾರೆ, ನೋಡು, ಇನ್ನು ಎರಡು ತಿಂಗಳು ನನ್ನ ಹತ್ರ ಒಂದು ದೊಡ್ಡ ಪ್ರಾಜೆಕ್ಟ್ ಇದೆ, ಆ ಪ್ರಾಜೆಕ್ಟ್ನ ನೀನು ಮುಗಿಸ್ಕೊಟ್ರೆ ನೀನು ಆರಾಮಾಗಿ ನಿವೃತ್ತಿ ಹೊಂದ್ಬೋದು ಅಂತಾನೆ.
ಆಗ ಆ ವ್ಯಕ್ತಿ ಒಲ್ಲದ ಮನಸ್ಸಿನಿಂದ ನಾನು ಈ ಡಿಸೈನ್ನ ನಿಮಗೋಸ್ಕರ ಮಾಡಿಕೊಡ್ತೀನಿ ಅಂತ ಹೇಳಿ ಒಪ್ಕೋತಾನೆ. ಒಪ್ಕೊಂಡ ನಂತರ ಮನೆ ಕಡೆಗೆ ಹೋದ ಆ ವ್ಯಕ್ತಿ ತುಂಬಾ ನಿರಾಸೆಯ ಮೂಡ್ನಲ್ಲಿರ್ತಾನೆ. ಯಾಕೊತ್ತಾ? ಮೊದಲೇ ಅವನಿಗೆ ವಿಶ್ರಾಂತಿ ಬೇಕಾಗಿರುತ್ತೆ. ಅವನು ಕೆಲಸ ಮಾಡಿ ಮಾಡಿ ಸೋತು ಹೋಗಿರ್ತಾನೆ. ಅವನೇನು ಬಯಸಿರ್ತಾನೆ ಅಂದರೆ, ನನ್ನ ಬಾಸ್ ಯಾವತ್ತೂ ನನ್ನ ಆಸೆಯನ್ನು ಈಡೇರಿಸೇ ಈಡೇರಿಸ್ತಾರೆ, ನನ್ನ ಮನಸ್ಸನ್ನು ಯಾವತ್ತೂ ನೋಯಿಸೋದಿಲ್ಲ ಅಂತ ಅವನು ರಿಟೈರ್ಮೆಂಟ್ ಅಂತ ಕೇಳಿರ್ತಾನೆ. ಆದರೆ ಬಾಸ್ ಮಾತ್ರ ಇನ್ನೂ ಎರಡು ತಿಂಗಳು ನೀನು ಈ ಒಂದು ಪ್ರಾಜೆಕ್ಟ್ಗೋಸ್ಕರ ಕೆಲಸ ಮಾಡಲೇಬೇಕು ಅಂತಾರೆ. ಸರಿ ಆಯಿತು ಅಂತ ಒಲ್ಲದ ಮನಸ್ಸಿನಿಂದ ಕೆಲಸ ಶುರು ಮಾಡ್ತಾನೆ ಆ ವ್ಯಕ್ತಿ. ಸುಮಾರು ಎರಡು ತಿಂಗಳುಗಳ ಕಾಲ ಆ ಒಂದು ದೊಡ್ಡ ಬಿಲ್ಡಿಂಗ್ಗೋಸ್ಕರ ಡಿಸೈನ್ ಮಾಡೋದಕ್ಕೆ ಶುರು ಮಾಡ್ತಾನೆ. ಆದರೆ ಆ ವ್ಯಕ್ತಿಯಲ್ಲಿ ಮೊದಲಿನ ತರಹದ ಜೋಶ್ ಕಾಣಿಸೋದಿಲ್ಲ. ಅವನು ಎಷ್ಟು ಉತ್ಸಾಹದಿಂದ ಒಂದು ಬಿಲ್ಡಿಂಗ್ನ ಡಿಸೈನ್ ಮಾಡಿಕೊಡ್ತಿದ್ದ ಅಂದರೆ, ಅವನಿದ್ದ ಆ ಊರಿನ ಆಸುಪಾಸಿನಲ್ಲಿ ಯಾರೂ ಅವನಷ್ಟು ಚೆನ್ನಾಗಿ ಬಿಲ್ಡಿಂಗ್ನ ಡಿಸೈನ್ ಮಾಡ್ತಾ ಇರಲ್ಲ. ಅಷ್ಟೊಂದು ಒಳ್ಳೆಯ ಫೇಮಸ್ ಕಾರ್ಪೆಂಟರ್ ಆಗಿದ್ದ ಆ ವ್ಯಕ್ತಿ ತನ್ನ ಇಂಟ್ರೆಸ್ಟನ್ನೇ ಕಳ್ಕೊಂಡ್ಬಿಡ್ತಾನೆ. ಇದೇನಾಯಿತು, ನನಗೆ ವಿಶ್ರಾಂತಿ ಬೇಕು ಅಂತ ನಾನು ನನ್ನ ಬಾಸ್ನಲ್ಲಿ ಕೇಳ್ಕೊಂಡಿದ್ದೆ, ಆದರೆ ಬಾಸ್ ಮಾತ್ರ ಇನ್ನೂ ಎರಡು ತಿಂಗಳವರೆಗೆ ನೀನು ಈ ಡಿಸೈನ್ ಮಾಡಲೇಬೇಕು ಅಂತ ನನ್ನ ಕೈ ಕೊಟ್ಟಿದ್ದಾರೆ. ಒಲ್ಲದ ಮನಸ್ಸಿನಿಂದಾದರೂ ನಾನು ಈ ಕೆಲಸ ಮಾಡಲೇಬೇಕು, ಇಲ್ಲ ಅಂದರೆ ಬಾಸ್ಗೆ ತುಂಬಾ ಬೇಜಾರಾಗುತ್ತೆ ಅಂತ ಆ ವ್ಯಕ್ತಿ ಸತತವಾಗಿ ಎರಡು ತಿಂಗಳು ಒಲ್ಲದ ಮನಸ್ಸಿನಿಂದ ಅವನಿಗೆ ಇಷ್ಟ ಇಲ್ಲದೇ ಇದ್ದರೂ ಬೇಜಾರಿಂದ ಒಂದು ಡಿಸೈನ್ ಮಾಡಿಕೊಡ್ತಾನೆ. ಹೇಳಬೇಕು ಅಂದರೆ ಅವನು ಮಾಡಿದ ಆ ಡಿಸೈನ್ ಅವನಿಗೆ ಇಷ್ಟ ಆಗಿರಲ್ಲ. ಯಾಕಂದರೆ ಅವನು ಒಲ್ಲದ ಮನಸ್ಸಿನಿಂದ ಆ ಡಿಸೈನ್ ಮಾಡಿರ್ತಾನೆ. ಅವನ ಇಡೀ ಕರಿಯರ್ನಲ್ಲಿ ಅವನು ಆ ತರಹದ ಕೆಟ್ಟ ಡಿಸೈನ್ ಯಾವತ್ತೂ ಮಾಡೇ ಇರಲಿಲ್ಲ. ಇರಲಿ ಪರವಾಗಿಲ್ಲ ಅಂತ ಆ ಡಿಸೈನನ್ನು ಅವನ ಬಾಸ್ ಹತ್ರ ಹೋಗಿ ಕೊಡ್ತಾನೆ. ಆ ಡಿಸೈನನ್ನು ನೋಡಿದ ಅವನ ಬಾಸ್ ಏನು ಹೇಳ್ತಾರೆ ಗೊತ್ತಾ? ನೋಡು, ನಿನಗೀಗ ಅರವತ್ತು ವರ್ಷ, ನಮ್ಮ ಕಂಪ್ನಿ ನಿನ್ನಿಂದ ತುಂಬ ಒಳ್ಳೆಯ ಆದಾಯವನ್ನು ಗಳಿಸಿದೆ, ಒಳ್ಳೆಯ ಹೆಸರನ್ನು ತಂದುಕೊಟ್ಟಿದೆ. ನೀನು ಮಾಡಿರೋ ಡಿಸೈನ್ ನಮ್ಮ ಜಿಲ್ಲೆಯಲ್ಲೇ ಯಾರೂ ಮಾಡಿರಲ್ಲ, ಅಂತಹ ಒಳ್ಳೊಳ್ಳೆಯ ಡಿಸೈನ್ ಮಾಡಿಕೊಟ್ಟಿದ್ದೀಯಾ. ನಿನಗೆ ನಾವು ಎಂದಿಗೂ ಚಿರಋಣಿ. ನೀನು ಎರಡು ತಿಂಗಳ ಹಿಂದೆ ಬಂದಾಗ ನಾವು ನಿನಗೆ ಏನಾದರೂ ಒಂದು ದೊಡ್ಡ ಕೊಡುಗೆ ನೀಡಬೇಕು ಅಂದ್ಕೊಂಡಿದ್ವಿ, ಆದರೆ ಅವತ್ತು ಸಾಧ್ಯ ಆಗಿರಲಿಲ್ಲ. ನಮಗೆ ಹೊಳೆದಿದ್ದೇ ಈ ಒಂದು ಉಪಾಯ. ನೀನು ಯಾವ ಡಿಸೈನ್ ಮಾಡಿಕೊಡ್ತೀಯೋ ಅದೇ ಡಿಸೈನ್ನಲ್ಲಿ ನಾವು ನಿನಗೆ ಒಂದು ಮನೆಯನ್ನು ಮಾಡಿಕೊಡ್ತೀವಿ ಅಂತ. ಅದೇ ರೀತಿ ನೀನು ಮಾಡಿಕೊಟ್ಟಿರೋ ಈ ಡಿಸೈನೇ ನಿನ್ನ ಮನೆಯಾಗಿರತ್ತೆ. ನಿನಗೆ ಈ ಡಿಸೈನ್ನಲ್ಲೇ ನಾವು ಒಂದು ಭವ್ಯವಾದ ಮನೆಯನ್ನು ಕಟ್ಕೊಡ್ಬೇಕು ಅಂದ್ಕೊಂಡಿದ್ದೀವಿ. ನಮ್ಮ ಕಂಪನಿಯ ವತಿಯಿಂದ ನಿನಗೆ ಇದೊಂದು ಒಳ್ಳೆಯ ಉಡುಗೊರೆ ಅಂತ ಹೇಳ್ತಾರೆ. ಅದಕ್ಕೆ ಆ ವ್ಯಕ್ತಿ ಒಂದು ಕ್ಷಣ ಆಶ್ಚರ್ಯಗೊಳ್ಕೋತಾನೆ. ತಲೆ ಮೇಲೆ ಕೈ ಹಿಡ್ಕೊಂಡು ಕೆಳಗಡೆ ಕೂತ್ಕೊಂಡ್ಬಿಡ್ತಾನೆ. ಇದೇನಾಯಿತು ನನ್ನ ಜೀವನದಲ್ಲಿ? ನಾನು ಇಷ್ಟೊಂದು ಒಳ್ಳೊಳ್ಳೆಯ ಡಿಸೈನ್ಗಳನ್ನು ಮಾಡಿಕೊಟ್ಟೆ, ಇಡೀ ಜಗತ್ತಿಗೆ ನಾನು ಒಳ್ಳೊಳ್ಳೆಯ ಡಿಸೈನ್ ಮಾಡಿಕೊಟ್ಟ ಬಿಲ್ಡಿಂಗ್ಗಳು ರಾರಾಜಿಸ್ತಾ ಇವೆ. ಆದರೆ ಕೊನೆಯ ಹಂತದಲ್ಲಿ ಈ ಬಿಲ್ಡಿಂಗ್ಗೋಸ್ಕರ ನಾನು ಎರಡು ತಿಂಗಳು ಟೈಮ್ ತಗೊಂಡು ಒಲ್ಲದ ಮನಸ್ಸಿನಲ್ಲಿ ಕೆಟ್ಟ ಡಿಸೈನ್ ಮಾಡಿಕೊಟ್ಟೆ. ಒಂದು ವೇಳೆ ನನಗೆ ಮೊದಲೇ ಗೊತ್ತಿದ್ದಿದ್ರೆ ಇದಕ್ಕಿಂತ ಒಳ್ಳೆಯ ಭವ್ಯವಾದ ಬಂಗಲೆಯ ಡಿಸೈನ್ ಮಾಡಿಕೊಡ್ತಿದ್ದೆ. ಅದು ನನ್ನ ಮನೆ ಅಂತ ನನಗೆ ಗೊತ್ತಾಗಲೇ ಇಲ್ಲ ಅಂತ ತುಂಬಾ ಬೇಸರ ಪಟ್ಕೋತಾನೆ. ಡಿಯರ್ ಫ್ರೆಂಡ್ಸ್, ಕತೆ ತುಂಬ ಚಿಕ್ಕದಾದರೂ ದೊಡ್ಡ ಸಂದೇಶವನ್ನೇ ಕೊಡುತ್ತೆ. ನಮಗೆ ಯಾವತ್ತೂ ಒಂದೇ ಒಂದು ಚಿಂತೆ, ಒಂದು ವೇಳೆ ನಾನು ಹಾಗಾಗಿದ್ದರೆ, ಒಂದು ವೇಳೆ ಈ ಮನೆ ನಂದಾಗಿದ್ದರೆ, ಒಂದು ವೇಳೆ ನನ್ನ ಭವಿಷ್ಯ ಎಷ್ಟೊಂದು ಕೆಟ್ಟದಾಗಿರುತ್ತೆ ಅಂತ ನನಗೆ ಆಗಲೇ ಗೊತ್ತಾಗಿದ್ದಿದ್ರೆ, ಒಂದು ವೇಳೆ ನಾನು ಅಂತಹ ದೊಡ್ಡ ತಪ್ಪು ಮಾಡದೇ ಇದ್ದಿದ್ರೆ, ಹೀಗಂತ ಒಂದು ವೇಳೆ ಅನ್ನೋ ಕೆಟ್ಟ ವಿಚಾರವನ್ನು ನಿಮ್ಮ ತಲೆಯಿಂದ ನೀವು ತೆಗೆದು ಹಾಕಿದ್ದೇ ಆದಲ್ಲಿ ಒಳ್ಳೆಯ ದಿನಗಳು ನಿಮಗೋಸ್ಕರ ಬಂದೇ ಬರುತ್ತೆ. ಯಾವುದೇ ಕಾರಣಕ್ಕೂ ನಾನು ಆ ಕೆಲಸ ಮಾಡಬಾರ್ದಿತ್ತು, ಈ ಕೆಲಸ ಮಾಡಬಾರ್ದಿತ್ತು, ಎಲ್ರಿಗೂ ಜೀವನದಲ್ಲಿ ಒಳ್ಳೆಯದೇ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ, ಹಾಗೆ ಎಲ್ರಿಗೂ ಕೆಟ್ಟದ್ದೇ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಜೀವನದಲ್ಲಿ ನಮಗೆ ಒಂದೊಂದು ಸಲ ಕೆಟ್ಟದ್ದಾಗತ್ತೆ, ಒಂದೊಂದು ಸಲ ಒಳ್ಳೆಯದಾಗತ್ತೆ. ಕೆಟ್ಟದ್ದಾದ ಸಂದರ್ಭದಲ್ಲಿ ಜೀವನವನ್ನು ನಾವು ದೂರತ್ತ ಸಾಗಬಾರ್ದು. ಅದರಿಂದ ಕಲಿತ ಪಾಠವನ್ನು ಕಲ್ತ್ಕೊಂಡು ಮುಂದೆ ಸಾಗಬೇಕು. ಯಾವುದೇ ಕಾರಣಕ್ಕೂ ನಮಗೆ ಆಗಬೇಕಾಗಿತ್ತು, ನಮಗೆ ಹೀಗಾಗಬಾರ್ದಾಗಿತ್ತು ಅಂತ ನೀವು ನೊಂದ್ಕೋಬಾರ್ದು. ನೊಂದ್ಕೊಂಡು ಜೀವನದಲ್ಲಿ ನಿಮ್ಮಷ್ಟು ನತದೃಷ್ಟರು ಯಾರೂ ಇರೋದಿಲ್ಲ. ಜೀವನದಲ್ಲಿ ನಮಗೆ ಎಲ್ಲವೂ ಸಿಕ್ಕಿರತ್ತೆ. ನೀವು ಯಾವುದೇ ಕೆಲಸ ಮಾಡಿ ಶ್ರದ್ಧೆಯಿಂದ, ಪ್ರಾಮಾಣಿಕತೆಯಿಂದ, ಭಕ್ತಿಯಿಂದ ಮಾಡಿ. ಆ ಕೆಲಸವನ್ನು ಪ್ರೀತಿಸಿ, ಆ ಕೆಲಸವನ್ನು ಇಷ್ಟಪಟ್ಟು ಮಾಡಿ, ಆ ಕೆಲಸವನ್ನು ಭಕ್ತಿಯಿಂದ ಮಾಡಿ. ಆಗ ನೋಡಿ, ನೀವು ಮಾಡುವ ಪ್ರತಿಯೊಂದು ಕೆಲಸದಲ್ಲೂ ನೀವು ನಗುವನ್ನು ಕಾಣ್ತೀರಾ, ಆನಂದವನ್ನು ಕಾಣ್ತೀರಾ, ಸಮಾಧಾನವನ್ನು ಕಾಣ್ತೀರಾ. ನೀವು ಮಾಡುವಂತಹ ಪ್ರತಿಯೊಂದು ಕೆಲಸವೂ ನಿಮಗೆ ಯಶಸ್ಸನ್ನು ತಂದು ಕೊಟ್ಟೇ ಕೊಡುತ್ತೆ. ಭಗವಾನ್ ಗೌತಮ ಬುದ್ಧರ ಇನ್ನಷ್ಟು ಒಳ್ಳೊಳ್ಳೆಯ ಕಥೆಗಳೊಂದಿಗೆ ಮತ್ತೊಂದು ವಿಡಿಯೋದಲ್ಲಿ ನಾವು ನಿಮ್ಮೊಂದಿಗೆ ತಪ್ಪದೆ ಸಿಗ್ತೀವಿ. ಒಂದು ವೇಳೆ ನಮ್ಮ